ಹಲೋ ನನ್ನ ಪ್ರೀತಿಯ ಕನ್ನಡಿಗರೇ, ಎಲ್ಲರಿಗೂ ಪ್ರತೇಜ್ ಕನ್ನಡ ವಾಹಿನಿಗೆ ಸುಸ್ವಾಗತ. ಹಾಗೆಯೇ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಈ ದಿನ ನನ್ನ ಮಗನ ಬರ್ತಡೇ ಆಗಿರೋದ್ರಿಂದ ನಾವು ಅವನಿರುವ ಸ್ಥಳಕ್ಕೆ ಅವನಿಗೆ ಒಂದು ಸರ್ಪ್ರೈಸ್ ಗಿಫ್ಟನ್ನು ತಗೊಂಡು ಹೋಗ್ತಾ ಇದ್ವಿ. ಆ ಗಿಫ್ಟನ್ನು ನಮ್ಮ ಯಜಮಾನರು ತುಂಬ ಪ್ರೀತಿಯಿಂದ ಪ್ಯಾಕ್ ಮಾಡಿಸಿದ್ರು. ಅಲ್ಲಿಂದ ಅಂದರೆ ಇದು ಬಳ್ಳಾರಿಯಿಂದ ಅವನು ಓದ್ತಾ ಇರೋ ಮುಖ ಅಂದರೆ ಅವನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಓದ್ತಾ ಇದ್ದಾನೆ. ಹಾಗಾಗಿ ಅಲ್ಲಿಗೆ ಹೊರಡ್ತಾ ಇದ್ದೀವಿ. ಇದೇ ನೋಡಿ ಅವನ ಶಾಲೆ, ಅಂದರೆ ಶ್ರೀ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಬೈರದೇವನಹಳ್ಳಿ ಎಂಬುವ ಕಡೆ ಅವನು SSLC ಓದ್ತಾ ಇರೋದ್ರಿಂದ ನಾವು ಅವನಿರೋ ಕಡೆಗೆ ಹೊಸ ಬಟ್ಟೆಗಳನ್ನ ತಗೊಂಡು ಹೋಗಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಈ ಶಾಲೆ. ಇದು ಪರಿಶಿಷ್ಟ ಜಾತಿ ಮಕ್ಕಳಿಗೆ ಮಾತ್ರ ಮಾಡಿರ್ತಕ್ಕಂಥ ಸರ್ಕಾರ ಈ ವ್ಯವಸ್ಥೆನ, ಈ ಸ್ಕೂಲ್ನ ಪರಿಶಿಷ್ಟ ಜಾತಿ ಮಕ್ಕಳಿಗೆ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಜಾಸ್ತಿ SC ಮಕ್ಕಳೇ ಓದ್ತಾರೆ. ಜೊತೆಗೆ ಬೇರೆ ಮಕ್ಕಳಿಗೂ ಒಂದು 10% ಹಂಗೆ ಸೀಟ್ ವೇಕೆನ್ಸಿ ಇರುತ್ತೆ ಇಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಈ ಸ್ಕೂಲು. ನೋಡ್ತಾ ಇದ್ದರೆ ಎಷ್ಟು ಸಂತೋಷ ಆಗುತ್ತೆ ಅಂದರೆ, ಇಲ್ಲಿ ತುಂಬ ಅವರು HM ಬಂದು ತುಂಬ ಮರಗಿಡಗಳನ್ನ ಹಾಕಿದ್ದಾರೆ. ನೋಡಿ ಅವನು ಎಷ್ಟು ಖುಷಿಯಾಗಿದ್ದಾನೆ. ಅವನು ಹೊಸ ಡ್ರೆಸ್ ತಂದಿರೋದ್ರಿಂದ ಅದನ್ನು ಹಾಕ್ಕೊಂಡು ತೋರಿಸ್ತಾ ಇದ್ದ ಅವ್ರ ಅಪ್ಪಾಜಿಗೆ. ಹಾಗೆ ಇಬ್ಬರು ಹೊರಗಡೆ ಹೊರಟರು. ನಾನು ಅವ್ರ ಜೊತೆಲೇ ಹೋದೆ. ಹೋಗ್ತಾ ನೋಡಿ ಅವನು ಬರ್ಡೇ ಇರೋದ್ರಿಂದ ತುಂಬ ಖುಷಿಯಾಗಿದ್ದಾನೆ. ಹಾಗೆ ನಾವು ಹೋಗ್ತಾ ಹೋಗ್ತಾ ಅವ್ರ ಸ್ಕೂಲಿಗೆ ಅಂದರೆ ಬೈರದೇವನಹಳ್ಳಿ ಮೋಕ ಅಲ್ಲಿ ಕೆನಾಲ್ ನೀರು ಬರೋದ್ರಿಂದ ಅಲ್ಲಿ ತುಂಬ ಭತ್ತದ ಗದ್ದೆಗಳು ಕಾಣಿಸ್ತವೆ. ಆ ಕಡೆ ಈ ಕಡೆ ಎಷ್ಟು ಹಚ್ಚ ಹಸಿರಾಗಿ ಭತ್ತದ ಗದ್ದೆಗಳನ್ನ ನೋಡ್ಬೋದು. ಅಲ್ಲಿ ತುಂಬ ತಂಪಾಗಿರುತ್ತೆ ವಾತಾವರಣ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೋಡೋದಕ್ಕೆ ಕಣ್ಣಿಗೆ ತಂಪು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಫುಲ್ಲು ಹಸಿರು ಹಸಿರು ಆ ಕಡೆ ಈ ಕಡೆ. ಅಲ್ಲಿಂದ ಮತ್ತೆ ಬಳ್ಳಾರಿ ದುರ್ಗಮ್ಮ ಟೆಂಪಲ್ಗೆ ಹೋದ್ವಿ. ಬಳ್ಳಾರಿ ಆದಿದೇವತೆ ಆಗಿರ್ತಕ್ಕಂಥ ಕನಕ ದುರ್ಗಮ್ಮ ಟೆಂಪಲ್ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿಂದ ನೋಡಿ ಹಾಯ್ ಹೇಳ್ತಿದ್ದಾನೆ ಎಷ್ಟು ಚೆನ್ನಾಗಿ. ನಮ್ಮ ಯಜಮಾನರು ಹಾಯ್ ಹೇಳ್ತಿದ್ದಾರೆ. ಹಂಗೆ ಅಲ್ಲಿಂದ ನಾವು ದರ್ಶನಕ್ಕೆ ಅಂತ ಒಳಗಡೆ ಹೋಗ್ತಾ ಇದ್ವಿ. ಹೋಗಿ ತಂದೆಗಿಂತ ಮಗನೇ ಹೈಟ್ ಇದ್ದಾನೆ ನೋಡಿ ಎಷ್ಟು ಚೆನ್ನಾಗಿ. ಮತ್ತು ಅಲ್ಲಿಂದ ನಾನು ನಮ್ಮ ಯಜಮಾನ್ರಿಬ್ಬರು ಒಳಗೆ ಹೋಗ್ತಾ ಇದ್ವಿ. ನಮ್ಮ ಮಗನೇ ವೀಡಿಯೋ ಮಾಡ್ತಿರೋದ್ರಿಂದ ಅವ್ನು ಕಾಣಿಸ್ತಾ ಇಲ್ಲ.
ದೇವಸ್ಥಾನದೊಳಗೆ ಹೋಗಿ, ಅಂದರೆ ಅವನ ಬರ್ಡೇ ಆಗಿರೋದ್ರಿಂದ ಅವನ ಹೆಸ್ರ ಮೇಲೆ ಅರ್ಚನೆ ಮಾಡಿಸ್ಬೇಕಂತ ಇಲ್ಲಿಗೆ ಹೋಗಿದ್ವಿ. ಅಂದರೆ ಅವರು ನಮ್ಮ ಮನೆಯವರು ತಂದಿರತಕ್ಕಂಥ ಸರ್ಪ್ರೈಸ್ ಗಿಫ್ಟನ್ನು ದೇವಸ್ಥಾನದಲ್ಲೇ ಕೊಡಬೇಕು ಅಂತ ಅವ್ರ ಆಸೆ. ಹಾಗಾಗಿ ಅಲ್ಲಿಗೆ ಹೋದ್ವಿ. ಹೋಗಿ ಮತ್ತು ಇಲ್ಲಿ ದರ್ಶನಕ್ಕೆ ಹೋಗುವ ದಾರಿ ಅಂತ ಇದೆ ಅಲ್ವಾ, ಅಲ್ಲಿಂದ ಒಳಗಡೆ ಹೋದ್ವಿ. ಹೋಗಿ ಅರ್ಚನೆ ಮಾಡಿಸಿದ್ವಿ ಅವನ ಹೆಸರ ಮೇಲೆ. ಇದು ಕನಕದುರ್ಗಮ್ಮ ದೇವಿಯ ಮೂರ್ತಿ. ಹಂಗೆ ಅದಾದಮೇಲೆ ಮತ್ತೆ ನಾನು ನಮ್ಮ ಚಿನ್ನು, ಅಂದರೆ ಚಿನ್ನು ಅವನ ಹೆಸರು ಪ್ರಜ್ವಲ್ ಅಂತ, ನಾವು ಅಡ್ಡ ಹೆಸರಿಂದ ಚಿನ್ನು ಅಂತ ಕರಿತೀವಿ. ನಾವಿಬ್ಬರು ಪ್ರದಕ್ಷಿಣೆ ಹಾಕಿದ್ವಿ ದೇವಸ್ಥಾನನ. ಇವಾಗ ಅವರಪ್ಪ ಕಾಯ್ತಾ ಇರೋದು ಯಾಕಪ್ಪ ಅಂದರೆ ಅವನಿಗೆ ಗಿಫ್ಟ್ ಕೊಡಬೇಕು ಅಂತ. ನೋಡಿ, ಕೊಟ್ಟೇ ಬಿಟ್ಟರು ಗಿಫ್ಟು. ಅವನಿಗೆ ಕ್ಯೂರಿಯಾಸಿಟಿ, ಯಾವ ಥರ ಏನಿದೆ ಇದರಲ್ಲಿ ಏನು ಅಂತ ನೋಡೋದಕ್ಕೆ ತುಂಬ ಕಾತುರತೆಯಿಂದ ಕಾಯ್ತಾ ಇದ್ದ. ಬಟ್ ಅವನಿಗೆ ಗೊತ್ತಿರಲಿಲ್ಲ ನಾವು ಗಿಫ್ಟ್ ತೊಗೊಂಬರ್ತೀವಿ ಅಂತ. ಅಲ್ಲಿ ದೇವಸ್ಥಾನದಲ್ಲೇ ಅವ್ರು ಕೊಟ್ಟಿರೋದ್ರಿಂದ ಅವನು ತೆಗಿತಾ ಇದ್ದಾನೆ, ನೋಡ್ತಾ ಇದ್ದಾನೆ. ತಂದೆ ತಾಯಿಗೆ ಮಕ್ಕಳ ಪ್ರೀತಿಗಿಂತ ದೊಡ್ಡದು ಏನೂ ಇರೋದಿಲ್ಲ. ಅವ್ರ ಆಸೆ ಆಕಾಂಕ್ಷೆಗಳಿಗೆ ಹೆಚ್ಚಾಗಿ ಬೆಲೆ ಕೊಡಬೇಕು ಅಂತ ಯಾವಾಗಲೂ ನಮ್ಮ ಮನೆಯವ್ರು ಹೇಳ್ತಿರ್ತಾರೆ. ನಮಗೆ ಎಷ್ಟೇ ಪ್ರಾಬ್ಲಮ್ಸ್ ಇರಲಿ, ಅವ್ರಿಗೇನು ಕುಂದು ಕೊರತೆ ಬರದೇ ಇರೋ ಥರ ನೋಡಿಕೊಂಡ್ರೆ ಅವರು ಒಳ್ಳೆ ರೀತಿ ಬೆಳೀತಾರೆ ಅನ್ನೋದು ಅವರ ಅಭಿಪ್ರಾಯ. ಹಾಗಾಗಿ ಅವನು ಕೇಳೋದಕ್ಕಿಂತ ಮುಂಚೆನೇ ಅವನು 10th, ಈ ವರ್ಷ 10th ಮುಗಿಸಿ ನೆಕ್ಸ್ಟ್ ಇಯರು ಕಾಲೇಜಿಗೆ ಹೋಗೋದ್ರಿಂದ ಅವ್ನು ಕೇಳೋದಕ್ಕಿಂತ ಮುಂಚೆನೇ ಮೊಬೈಲ್ ಗಿಫ್ಟ್ ಮಾಡಿದ್ದಾರೆ. ನೋಡಿ ಮೊಬೈಲು, ಇದು ಮೋಟೊರೋಲಾ ಕಂಪ್ನಿ ಮೊಬೈಲ್ ಆಗಿರೋದ್ರಿಂದ ಇದು 70,000 ಬಿತ್ತು, 70,000 ಬಿದ್ದಿದ್ದು. ಈ ಫೋನ್ ರೇಟ್ ಬಂದು 70,000. ತುಂಬ ಚೆನ್ನಾಗಿದೆ ಫೋನ್ ಅಂತೂ. ಫೋಲ್ಡಿಂಗ್ ಫೋನ್ ಆಗಿರೋದ್ರಿಂದ ಅವನಿಗೆ ಫುಲ್ ಖುಷಿ ಆಯಿತು ಆ ಫೋನ್ ನೋಡಿಬಿಟ್ಟು. ಇನ್ನೂ ನೋಡಿದ್ದಿಲ್ಲ ಅವನು, ಸರ್ಪ್ರೈಸಾಗಿ ಕೊಟ್ಟರು. ನೆಕ್ಸ್ಟ್ ಇಯರ್ ಅವನಿಗೆ ಡಿಪ್ಲೊಮೊ ಮಾಡಿಸ್ಬೇಕು ಅಂತ ನಾವು ಅಂದ್ಕೊಂಡಿರೋದ್ರಿಂದ ಯೂಸ್ ಆಗುತ್ತೆ ಫೋನು ಅಂಥೇಳಿ ಕೊಡಿಸಿದ್ದು. ಇವಾಗೆಲ್ಲ ಟೆಕ್ನಾಲಜಿ ತುಂಬ ಮುಂದುವರೆದಿರೋದ್ರಿಂದ ಎಲ್ಲ ವಾಟ್ಸಪ್ಪಲ್ಲೇ ನೋಟ್ಸ್ಗಳು ಎಲ್ಲ ಹಾಕೋದ್ರಿಂದ ಫೋನಿನ ಅವಶ್ಯಕತೆ ತುಂಬ ಇದೆ ಕಾಲೇಜ್ ಮಕ್ಕಳಿಗೆ ಅನ್ನೋ ಕಾರಣಕ್ಕೆ ಅವರು ಕೊಡಿಸ್ಬೇಕಾದ್ರೇ ಒಳ್ಳೆ ಫೋನ್ ಕೊಡಿಸ್ಬಿಡೋಣ ಅಂಥೇಳಿ ಒಳ್ಳೆ ಫೋನ್, ಚೆನ್ನಾಗಿರೋ ಫೋನ್ನ ತೊಗೊಂಡು ಬಂದ್ವಿ. ನಾನು ಬೇಡ ಅಂದರೂ ಅವರು ಇಲ್ಲ, ನನ್ನ ಮಗನಿಗೆ ಒಳ್ಳೆ ಫೋನೇ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಇದನ್ನು ಪರ್ಚೇಸ್ ಮಾಡಿದ್ರು ಅವರು. ನೋಡಿ ಎಷ್ಟು ಚೆನ್ನಾಗಿದೆ ಮೋಟೊರೋಲಾ. ಅವನೇ ಸ್ವಿಚ್ ಆನ್ ಮಾಡ್ದ. ಎಲ್ಲ ರೆಡಿ ಮಾಡಿಸಿ ಇಟ್ಟಿದ್ವಿ, ಬಟ್ ಸ್ವಿಚ್ ಆನ್ ಮಾಡಲಿ ಅವನೇ ಮಾಡಲಿ ಅಂತ ಸುಮ್ಮನೆ ಆಗಿದ್ವಿ. ಅದರ ಜೊತೆಗೆ ಮೋಟೊರೋಲಾ ಅಲ್ಟ್ರಾ 50 ಅನ್ನೋ ಫೋನ್ ಜೊತೆಗೆ ಇದು ಮೋಟೋ ಏರ್ಬಡ್ಸ್ ಕೂಡ ಬಂದಿದ್ದಾವೆ. ಅದ್ರ ಕಾಸ್ಟ್ ಬಂದು 7500 ಇರಬೇಕು.
ತೋರಿಸ್ತಿದ್ದಾರೆ. ಅವನಿಗಂತೂ ಫುಲ್ ಖುಷಿಯಾಗಿದೆ ಫೋನ್ ನೋಡಿಬಿಟ್ಟು. ಆದರೆ ಅವ್ನು ಯಾವುದನ್ನೇ ಖುಷಿ ಆಗಲಿ ದುಃಖ ಆಗಲಿ ಬೇಗ ಹೊರಗಡೆ ತೋರಿಸ್ಕೊಳ್ಳೋದಿಲ್ಲ, ತುಂಬ ಸೈಲೆಂಟು. ಚಿಕ್ಕವನಿದ್ದಾಗಿಂದನೂ ಅಷ್ಟೇ ಅವನು. ನಿಮಗೆ ಅನಿಸಿರ್ಬೋದು ಅವರಪ್ಪ ನೋಡಿ ಏನಿದು ಇಬ್ಬರು ಅಣ್ಣ ತಮ್ಮ ಥರ ಇದ್ದಾರೆ ಅಂತೇಳಿ. ನಮಗೆ ಚಿಕ್ಕ ವಯಸ್ಸಿಗೆ ಮದುವೆ ಆಗಿ ಒಂದು ವರ್ಷದಲ್ಲೇ ಅವನು ಹುಟ್ಟಿರೋದ್ರಿಂದ ಅವನು ಅಷ್ಟು ದೊಡ್ಡವನಾಗಿ ಕಾಣ್ತಿದ್ದಾನೆ. ಇಬ್ಬರು ಅಣ್ಣ ತಮ್ಮ ಥರನೇ ಕಾಣ್ತಾ ಇದ್ದಾರೆ. ಇದು ನೋಡಿ ಎಲ್ಲ ಕನಕದುರ್ಗಮ್ಮ ದೇವಿ ದೇವಸ್ಥಾನ ಎಷ್ಟು ಚೆನ್ನಾಗಿದೆ. ಇದು ನಮ್ಮ ಮನೆ ದೇವತೆ ಆಗಿರೋದ್ರಿಂದ ಫೋನ್ ನೋಡ್ತಿದ್ದಾನೆ, ಹೊಸ ಫೋನ್ ಅಲ್ವಾ, ಅದಕ್ಕೆ ಸುಮ್ಮನೆ ನೋಡ್ತಿದ್ದಾನೆ. ತಂದೆ ಮಗ ಡಿಸ್ಕಷನ್ ಮಾಡ್ತಿದ್ದಾರೆ. ಇದು ಕನಕದುರ್ಗಮ್ಮ ದೇವಸ್ಥಾನ, ಇದು ನಮ್ಮ ಮನೆ ದೇವತೆ ಆಗಿರೋದ್ರಿಂದ ನಾವು ಯಾವಾಗಲೂ ಇಲ್ಲಿಗೆ ಹೋಗೋದು. ಮನೆ ದೇವರು ಅಂತಾರಲ್ವ, ಆದಿ ದೇವತೆ ಅಮ್ಮನ ನಮ್ಮ ಮನೆ ದೇವತೆ ಆಗಿರೋದ್ರಿಂದ ನಾವು ಯಾವಾಗಲೂ ಇಲ್ಲಿಗೆ ಹೋಗ್ತೀವಿ. ನೋಡಿ ಎಷ್ಟು ಇದೆ. ಇದು ಕುಡಿಯುವ ನೀರಿನ ವ್ಯವಸ್ಥೆ ಇದೆ ಇಲ್ಲಿ. ಹಾಗೆ ಇಲ್ಲಿಂದ ಹೊರಗಡೆ ಹೊರಟ್ವಿ. ಅವನಂತೂ ಫುಲ್ ಖುಷಿಯಾಗಿದ್ದಾನೆ ಫೋನ್ ನೋಡ್ತಾ ನೋಡ್ತಾ. ಅಲ್ಲಿಂದ ಹೊರಗೆ ಬಂದ್ವಿ. ನೋಡಿ ಸ್ಟ್ಯಾಚು, ಇದು ದುರ್ಗಮ್ಮ ತಾಯಿ ಸ್ಟ್ಯಾಚು, ಕನಕದುರ್ಗಮ್ಮ ದೇವಿ ಸ್ಟ್ಯಾಚು ಎಷ್ಟು ಚೆನ್ನಾಗಿದೆ, ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ, ತುಂಬ ಸುಂದರವಾಗಿದೆ. ಹಾಗೆ ಇದು ದೇವಸ್ಥಾನ ನೋಡಿ, ಇದು ರಾಕ್ಷಸ ಮಹಿಷಾಸುರ. ಹಾಗೆ ಇದು ಕನಕದುರ್ಗಮ್ಮ. ಇದು ಅಪೋಸಿಟ್ ಆಗಿ ಇವೆರಡು ಮೂರ್ತಿನ ಬಳ್ಳಾರಿಲಿ ಕನಕದುರ್ಗಮ್ಮ ದೇವಿ ದೇವಸ್ಥಾನದಲ್ಲಿ ಕೆತ್ತನೆ ಮಾಡಿಸಿದ್ದಾರೆ. ಸೊ ಸೂಪರಾಗಿದೆ ಈ ಪ್ಲೇಸ್ ಮಾತ್ರ, ಚೆನ್ನಾಗಿದೆ. ಅಲ್ಲಿಗೆ ಹೋದರೆ ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ ನಮಗೆ. ಹಾಂ, ಸೆಲ್ಫಿ ರಾಜ ಸೆಲ್ಫಿ ತಗೊಳ್ತಾ ಇದ್ದಾನೆ. ಹಾಗೆ ಅಲ್ಲಿಂದ ಮತ್ತೆ ಅವನು ಊಟ ಮಾಡ್ತೀವಿ ಅಂದಿದ್ದಕ್ಕೆ ನಾನ್ ವೆಜ್ಜೇ ತಿಂತೀನಿ ಅಂತ ಹೇಳಿದ್ದಕ್ಕೆ ನಿಸರ್ಗ ಫ್ಯಾಮಿಲಿ ರೆಸ್ಟೋರೆಂಟ್ಗೆ ಹೋಗಿದ್ವಿ. ಅಲ್ಲಿ ನೋಡಿ ನಮ್ಮ ಯಜಮಾನರು ಸ್ಮೈಲ್ ಮಾಡ್ತಿದ್ದಾರೆ. ಹಾಗೆ ನನ್ನ ಮಗ ಫೋನ್ ನೋಡ್ತಾ ಇದ್ದಾನೆ. ಏನು ಆರ್ಡರ್ ಮಾಡಬೇಕಂದಿದ್ದಕ್ಕೆ ಮೆನು ತಗೊಂಡು ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಕೊನೆಗೆ ಆರ್ಡ್ರ್ ಹೇಳಿದ್ವಿ. ಏನಪ್ಪ ಅಂದರೆ ಫೋನಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾನೆ.
ಆಹಾ, ಫೋನ್ ಇಟ್ಕೊಂಡೆ ನೋಡಿರಿ. ಆಮೇಲೆ ಲಾಲಿಪಾಪ್ ಒಂದು ಪ್ಲೇಟು, ಹಾಗೆ ಎಗ್ ಫ್ರೈಡ್ ರೈಸು, ಹಾಗೆ ಚಿಕನ್ ಮಸಾಲ, ಅಂದರೆ ಬೋನ್ಲೆಸ್ ಚಿಕನ್ ಮಸಾಲ, ಹಾಗೆ ಪರೋಟ, ಎರಡು ಪರೋಟ ಅವನಿಗೆ ಈ ಥರ ಆರ್ಡ್ರ್ ಮಾಡಿದ್ವಿ. ನಾನು ವಿಡಿಯೋ ಮಾಡೋದು ಮರ್ತಿದ್ದೆ, ಮತ್ತು ಲಾಸ್ಟಿಗೆ ಮಾಡಿದೆ. ಹಾಗೆ ಅಲ್ಲಿಂದ ಹೊರಟು ನಾವು ಟ್ರೆಂಡ್ಸಿಗೆ ಬಂದ್ವಿ. Thank you, thank you so much watching my video.